ಹಾಯ್ ಹಲೋ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿಯ ಪೂರ್ತಿ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆರಂಭದಲ್ಲಿ ಶಾಂತಿ ಹತ್ರ ಮನೋಜ್ ಗೋಗರಿತಿರ್ತಾನೆ, ಅಮ್ಮ ಪ್ಲೀಸ್ ಅಮ್ಮ, ರೋಹಿಣಿಗೆ ಹೇಳಿದರೆ ಅವಳು ನನಗೆ ಬೆಲೆನೇ ಕೊಡಲ್ಲಮ್ಮ ಅಂದಾಗ, ಯಾರೋ ನಿನಗೆ ಬೆಲೆ ಕೊಡ್ತಾರೆ, ನೀನು ಮಾಡಿರೋ ಗನಂದಾರಿ ಕೆಲಸಕ್ಕೆ ನಿನಗೆ ಬೆಲೆ ಬೇರೆ ಕೊಡ್ತಾರೆ, ನಾಚಿಕೆ ಆಗಲ್ವೇನೋ ನಿನ್ನ ಜನ್ಮಕ್ಕೆ, ಥೂ ನೀನು ನನ್ನ ಹೊಟ್ಟೆಲಿ ಏನಕ್ಕೋ ಹುಟ್ಟೆ, ಅದರಲ್ಲೂ ಡಿಗ್ರಿ ಮೇಲೆ ಡಿಗ್ರಿ ಬೇರೆ ತೊಗೊಂಡಿದ್ದಾನೆ ಅಂತೆ ಅಂತ ಹೇಳಿ ಸಿಕ್ಕಾಬಟ್ಟೆ ಹೊಡಿತಾ ಇರ್ತಾಳೆ. ಅಮ್ಮ ನೀನು ಹೊಡಿ ಬಡಿ, ಆದರೆ ನನಗೆ ಕಷ್ಟಕ್ಕೆ ನೆರವಾಗಮ್ಮ, ಅಮ್ಮ ನಿನ್ನ ಹತ್ರ ಯಾವುದಾದ್ರೂ ಒಡವೆ ಇದ್ದರೆ ಕೊಡಮ್ಮ ಅಂತ ಹೇಳಿದಾಗ, ಹೌದು ನಾನೇನು ಮಹಾಲಕ್ಷ್ಮಿ ನೋಡು, ಒಡವೆ ಮೇಲೆ ಒಡವೆನ ಹಾಕ್ಕೊಂಡಿದ್ದೀನಿ, ಇಲ್ಲಿದೆ ನೋಡು ಇಷ್ಟೇ ಒಡವೆ, ಈ ಒಡವೆನ ನಿಮ್ಮಪ್ಪ ಕೇಳಿದರೆ ಏನೋ ಹೇಳೋಣ ನಾನು, ನನ್ನ ಹತ್ರ ಯಾವ ಒಡವೆನೂ ಇಲ್ಲ ಕಣೋ ಅಂತ ಹೇಳಿದಾಗ, ಹೌದು ನಿಮ್ಮ ಮಾವ 5 ಲಕ್ಷ ದುಡ್ಡು ಕಳಿಸಿದ್ರಲ್ಲ ಅದೆಲ್ಲೋ ಅಂತ ಹೇಳಿದಾಗ, ಅದು ರೋಹಿಣಿ ಹತ್ರ ಇದೆ ಅಮ್ಮ, ಅದನ್ನು ತೊಗೊಂಡ್ರೆ ರೋಹಿಣಿ ಯಾಕೆ ತೊಗೊಂಡೆ ಏನಕ್ಕೆ ತೊಗೊಂಡೆ ಅಂತ ಪ್ರಶ್ನೆ ಕೇಳ್ತಾಳೆ ಅಮ್ಮ, ಗೊತ್ತಾಗ್ಬಿಡುತ್ತೆ ಅಂದಾಗ, ಥೂ ಮನೋಜ ಅವಿವೇಕಿ, ಯಾವುದಕ್ಕೂ ಪ್ರಯೋಜನ ಇಲ್ವಲ್ಲೋ ನೀನು, ನಾನು ಏನೋ ಮಾಡಿ ಸಾಯ್ಲಿ, ಏನು ಮಾಡಿ ಸಾಯ್ಲಿ ಹೇಳು, ನಿನ್ನಂಥವನ್ನ ಹೆದ್ರಾಕೊಂಡು ನನಗೆ ಜೀವನನೇ ಬೇಜಾರಾಗೋಗಿದೆ ಅಂತ ಹೇಳಿ ಶಾಂತಿ ಕಣ್ಣೀರಿಡ್ತಾಳೆ. ಅಮ್ಮ ನೀನು ಏನಾದರೂ ಮಾಡು, ನಾನು ನಿನ್ನ ಕಾಲಿಗೆ ಬೀಳ್ತೀನಮ್ಮ, ಏನಾದರೂ ಮಾಡು, ನನಗೆ ದುಡ್ಡು ಬೇಕೇ ಬೇಕಮ್ಮ, ಇಲ್ಲಾಂದರೆ ಡೀಲರ್ಸ್ ನನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿದಾಗ ಶಾಂತಿ ಯೋಚನೆ ಮಾಡಿಬಿಟ್ಟು, ನನ್ನ ಹತ್ರ ಇರೋದು ಆ ಮೀನ ಬೇಡ ಅಂತ ಕೊಟ್ಟಿರೋ ಒಡವೆ ಅಷ್ಟೇ ಅಂತ ಹೇಳಿದಾಗ, ಅಮ್ಮ ಅವನೇ ಕೊಟ್ಬಿಡಮ್ಮ ಅಂತ ಹೇಳಿದಾಗ, ಓಹೋ ಅವನೇ ಕೊಟ್ಬಿಡ್ತಾರೆ, ಆ ಸೂರ್ಯ ಮತ್ತು ನಮ್ಮ ಮನೆಯವ್ರಿಗೇನಾದರೂ ಗೊತ್ತಾದರೆ ನಮ್ಮನ್ನು ತಿಥಿ ಹೊಡೆ ಮಾಡಿಬಿಡ್ತಾರೆ, ಇಬ್ಬರೂ ಮನೆಯಿಂದ ಹೊರಗಡೆ ಕಳಿಸ್ತಾರೆ ಅಂದಾಗ, ಅಮ್ಮ ಗೊತ್ತಾಗಲ್ಲ ಅಮ್ಮ, ಅವಳು ಕೇಳಲ್ಲ, ಅವಳು ನನ್ನ ಗಂಡನ ಹತ್ರನೇ ನಾನು ಒಡವೆ ಮಾಡಿಸ್ಕೊಂಡು ಹಾಕೊಳ್ಳೋದು ಅಂತ ಹೇಳಿ ಶಪಥ ಮಾಡಿದಾಳೆ, ಅಂಥದ್ರಲ್ಲಿ ಒಡವೆನ ಹೇಗಮ್ಮ ಕೇಳ್ತಾಳೆ, ಕೇಳಲ್ಲ ಅಮ್ಮ, ಕೊಟ್ಬಿಡಮ್ಮ ಪ್ಲೀಸ್, ಅಷ್ಟರಲ್ಲಿ ನಾನು ಬಿಡಿಸ್ಕೊಟ್ಬಿಡ್ತೀನಿ ಅಂತ ಹೇಳಿ ಮನೋಜ್ ರಿಕ್ವೆಸ್ಟ್ ಮಾಡ್ಕೋತಿರ್ತಾನೆ. ಸೂರ್ಯಂಗೆ ಏನಾದರೂ ಗೊತ್ತಾದರೆ ಬಿಡ್ತಾನೇನೋ ನಮ್ಮನ್ನು, ತಿಥಿ ಒಡೆ ಮಾಡಿಬಿಡ್ತಾನೆ ಕಣೋ, ಯೋಚನೆ ಮಾಡು ಅಂದಾಗ, ಅಮ್ಮ ಪ್ಲೀಸ್ ಅಮ್ಮ ಆ ರೀತಿ ಏನೂ ಆಗಲ್ಲ, ಅಷ್ಟರಲ್ಲಿ ನಾನು ಬಿಡಿಸ್ತೀನಿ, ಸರಿ ಅದ್ರ ಜೊತೆ ಲಕ್ಕಿ ಕೊಟ್ಟಿರೋ ಒಡವೆನೂ ಇದ್ದಾವೆ ಆ ಮೀನಾಗೆ, ಅವನು ಕೊಡ್ತೀನಿ, ಆದರೆ ಹುಷಾರು ಅಂತ ಹೇಳಿದಾಗ, ಅಮ್ಮ ನಾನು ಜೋಪಾನವಾಗಿ ಒಡವೆನ ನಿನಗೆ ಬಿಡಿಸ್ಕೊಡ್ತೀನಿ ಅಂದಾಗ, ಏನು ಬಿಡಿಸ್ಕೊಡ್ತೀಯೋ ಏನೋ, ಆದರೆ ಈ ಜನ್ಮದಲ್ಲ ಮುಂದಿನ ಜನ್ಮದಲ್ಲಿ ನೀನು ನನಗೆ ಖಂಡಿತ ಮಗನಾಗಿ ಹುಟ್ಟಬೇಡ ಅಂತ ಹೇಳಿ ಕೆನ್ನೆಗೆ 4 ಬಾರಿಸ್ಬಿಟ್ಟು ನಡಿಯೋ ಹೊರಗಡೆ ನಾನು ತೊಗೊಬರ್ತೀನಿ ನಡಿಯೋ ಅಂತ ಹೇಳಿಬಿಟ್ಟು ಮನೋಜ್ನ ಅಲ್ಲಿಂದ ಕಳಿಸ್ತಾಳೆ. ಇನ್ನು ಈ ಕಡೆ ಶಾಂತಿ ಯಾರಿಗೂ ಗೊತ್ತಿಲ್ಲದ ಥರ ರೂಮಲ್ಲಿ ಬಂದು ಕಬೋರ್ಡ್ ಕೀನ ತೊಗೊಂಡು ಅದರಲ್ಲಿ ಮೀನಾ ಸ್ವಲ್ಪ ಒಡವೆಗಳನ್ನ ತೊಗೊಂಡು ಅದ್ರ ಜೊತೆ ಬ್ಲೌಸ್ನ ತೊಗೊಂಡು ಬರ್ತಾ ಇರ್ತಾಳೆ. ಸಡನ್ನಾಗಿ ರಂಗನಾಥ್ ಅವರು ರೂಮಿಗೆ ಬಂದುಬಿಟ್ಟು, ಏನೇ ಮಾಡ್ತಾ ಇದೀಯಾ, ಊರಿಗೆಲ್ಲ ಬುದ್ಧಿ ಹೇಳ್ತೀಯ, ನಾಚಿಕೆ ಆಗಲ್ವಾ ನಿನಗೆ ಈ ರೀತಿ ಕೆಲಸ ಎಲ್ಲ ಮಾಡೋಕೆ ಅಂತ ಹೇಳಿದಾಗ, ನಾನೇನ್ರಿ ಮಾಡಿದೆ ಅಂತ ನಡುಕೊಂಡು ಶಾಂತಿ ಹೇಳ್ತಿರ್ತಾಳೆ. ಕಬೋರ್ಡ್ ತೆಗ್ದೆ ತಾನೇ, ಕಬೋರ್ಡ್ ಡೋರ್ ಹಾಕ್ದೆ ಅಂದಾಗ, ಹೋ ಡೋರ್ ಹಾಕಿಲ್ಲ ಅಂತನಾ ಅಂತ ಹೇಳಿ ಸುಧಾರಿಸ್ಕೊಂಡಾಗ, ಯಾಕೆ ಇಷ್ಟೊಂದು ಬೆವರ್ತಾ ಇದೆಯಾ, ಏನಾಯ್ತೆ, ಏನು ಕತೆನೇ ಅಂದಾಗ, ಹೋಗೋ ದಾರಿಲಿ ನನ್ನೊಂದು ಬ್ಲೌಸ್ ಪೀಸ್ ಇತ್ತು ಅದನ್ನು ಕೊಡೋಕೆ ಹೋಗ್ತಿದ್ದೆ ಅಂದಾಗ, ಪರವಾಗಿಲ್ಲ ಕೊಡು, ಅವನು ಡಿಗ್ರಿ ಮೇಲೆ ಡಿಗ್ರಿ ತೊಗೊಂಡಿರೋನು ನಿನಗೆ ಬ್ಲೌಸೆಲ್ಲ ಹೊಲಿಯೋಕೆ ಕೊಡ್ತಾನ, ನಾನೇ ಕೊಟ್ಬತ್ತೀನಿ ಅಂದಾಗ, ರೀ ನಿಮ್ಗೆ ಯಾಕ್ರಿ ತೊಂದರೆ, ಅವನ ಕೈಲೇ ಕೊಡ್ತೀನಿ ಅಂದಾಗ, ಅವ್ನು ಕೊಡ್ತಾನ ನಿಜವಾಗ್ಲೂ ಅಂದಾಗ, ನಿಜವಾಗ್ಲೂ ಕೊಡ್ತಾನೆ ರೀ ನಂದಲ್ವಾ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೇಗೋ ಎಸ್ಕೇಪ್ ಆಗಿ ಹೋಗ್ತಾಳೆ. ಇನ್ನು ಈ ಕಡೆ ಮೀನಾ ತರಕಾರಿ ತೊಗೊಂಡು ಮನೆಗೆ ಬಂದಾಗ, ಅಲ್ಲ ರೀ ರೆಸ್ಟ್ ಮಾಡಿ ಅಂತ ಹೇಳಿದರೆ ನೀವೇನ್ರಿ ಅಂದಾಗ, ಅಯ್ಯೋ ಮೀನಾ ನನಗಂತೂ ರೆಸ್ಟ್ ಮಾಡೋಕ್ಕಾಗಲ್ಲ ಕಣೆ, ಅದಕ್ಕೆ ಕಾರ್ ಕ್ಲೀನ್ ಮಾಡ್ತಿದ್ದೆ ಅಂದಾಗ, ಏನಾದರೂ ಮಾಡ್ಕೊಳ್ಳಿ ಮಾವನ್ಗೆ ಹೇಳ್ತೀನಿ ರೀ ಅಂತ ಹೇಳಿ ಓಡ್ ಬಂದಾಗ ಮೀನನ್ನು ಅಟ್ಟಿಸ್ಕೊಂಡು ಬರ್ತಿರ್ತಾರೆ. ಈ ಕಡೆ ಶಾಂತಿ ಒಡವೆ ತೊಗೊಂಡು ಬರ್ತಿರ್ತಾಳೆ ಸೇಮ್ ಕವರಲ್ಲಿ, ಈ ಕಡೆ ಮೀನನ್ನು ಕೂಡ ತರಕಾರಿ ತಗೊಬರ್ತಿರ್ತಾಳೆ ಸೇಮ್ ಬ್ಯಾಗಲ್ಲಿ. ಇಬ್ಬರು ಡಿಕ್ಕಿ ಹೊಡೆದಾಗ ಬ್ಯಾಗ್ಗಳು ಎಕ್ಸ್ಚೇಂಜ್ ಆಗುತ್ತೆ. ಹೇ ಕಣ್ ಕಾಣಲ್ವೇನೆ, ಯಾವಾಗಲೂ ಚಿವುಟೋದು ಗಿಂಟೋದು ಇದೇ ಆಗೋಯ್ತು ನಿಮ್ಮದು, ಹೋಗಿ ಒಳಗಡೆ ಕೆಲಸ ಮಾಡು ಅಂತ ಹೇಳಿ ಮೀನಾಗೆ ಬೈದು ಅಲ್ಲಿಂದ ಕಳಿಸ್ತಾರೆ. ಇನ್ನು ಈ ಕಡೆ ಮನೋಜ ಕಾಯ್ತಾ ಇರ್ತಾನೆ, ನಮ್ಮಮ್ಮ ಯಾವಾಗ ಒಡವೆ ತೊಗೊಂಡು ಬರ್ತಾರೋ ಅಂತ. ಅಷ್ಟರಲ್ಲಿ ಹುಷಾರು ಕಣೋ ಮನೋಜ, ಬೇಗ ಬಿಡಿಸ್ಕೊಡ್ಬೇಕು, ಇಲ್ಲ ಅಂದರೆ ಸೂರ್ಯ ನೆನೆಸ್ಕೊಂಡ್ರೆ ನನಗೆ ಭಯ ಆಗುತ್ತೆ, ಹುಷಾರು ಅಂತ ಹೇಳಿ ಒಡವೆ ಆ ತರಕಾರಿ ಬ್ಯಾಗ್ನೇ ಮನೋಜಿಗೆ ಕೈ ಕೊಟ್ಟು ಕಳಿಸ್ತಾರೆ. ನಾನು ನಿಮ್ಗೇನೋ ಹೇಳಬೇಕು ಅಂತ ರಂಗನಾಥ್ ಅವ್ರ ಕೈನ ಮೀನಾ ಇಟ್ಕೊಂಡ್ರೆ, ಅಪ್ಪ ನಾನೇನೋ ನಿಮ್ಗೆ ಹೇಳಬೇಕು ಅಂತ ಸೂರ್ಯ ಒಂದು ಕೈ ಹಿಡ್ಕೊಂಡು ಇಬ್ಬರು ಹೆಳ್ದಾಡ್ತಿರ್ತಾರೆ. ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅಂದಾಗ, ಅಮ್ಮ ಅದೇನು ಅಂತ ಹೇಳುರಂತೆ, ಮೊದಲು ನಾನು ಕೈ ಬಿಡ್ರಮ್ಮ ಅಂತ ಹೇಳಿದಾಗ, ಅದು ಮಾವ ಏನಂದರೆ ಅಂದಾಗ, ಏನು ಅಂತ ಹೇಳ್ರಿ ಅಂದಾಗ, ಮಾವ ಏನಿಲ್ಲ ಇವರು ಅಂದ ನೀವೇನು ಹೇಳಕ್ಕೆ ಬಂದಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಹೀಗೆ ಖುಷಿ ಖುಷಿಯಾಗಿ ಆರಾಮಾಗಿ ಇರು ಅಂತ ಹೇಳಿ ರಂಗನಾಥ್ ಅವರು ಖುಷಿ ಪಡ್ತಿರ್ತಾರೆ. ಇನ್ನು ಈ ಕಡೆ ಶಾಂತಿ ಅಡುಗೆ ಮನೆಗೆ ಬಂದುಬಿಟ್ಟು ಕಾಫಿ ಮಾಡೋಣ ಅಂದರೆ ಹಾಲೇ ಇಟ್ಟಿಲ್ವಲ್ಲ, ಅಯ್ಯೋ ಅಯ್ಯೋ ದರಿದ್ರದವಳು ಇಷ್ಟೇ ಇಷ್ಟೇ ಇಟ್ಟಿದ್ದಾಳೆ ಅಂತ ಮೀನಾಗಿ ಬೈಕೊಂಡು ಅಲ್ಲಿ ಬ್ಯಾಗ್ ನೋಡಿದಾಗ, ಅರೆ ನಾನು ಮನೋಜು ಕಳಿಸಿರೋ ಥರ ಬ್ಯಾಗ್ ಹಂಗಿದೆಯಲ್ಲ ಅಂತ ಓಪನ್ ಮಾಡಿ ನೋಡಿದರೆ ಅದರಲ್ಲಿ ಒಡವೆ ಇರುತ್ತೆ ಇದು ಅಂತ ಹೇಳಿ ಶಾಕ್ ಆಗಿ ಆ ಬ್ಯಾಗ್ ಎಕ್ಸ್ಚೇಂಜ್ ಆಗಿದ್ದನ್ನ ಗಮನದಲ್ಲಿಟ್ಕೊಂಡು ಅಯ್ಯೋ ದೇವರೇ ಅಂತ ಶಾಂತಿ ಶಾಕ್ ಆಗ್ತಾಳೆ. ಇನ್ನು ಈ ಕಡೆ ಈ ಒಡವೆ ಅಂಗಡಿಗೆ ಬಂದುಬಿಟ್ಟು ಅದನ್ನೆಲ್ಲ ಸುರಿದ್ಬಿಟ್ಟು ಇದಕ್ಕೆ 4 ಲಕ್ಷ ಕೊಡಿ ಅಂತ ಹೇಳಿಬಿಟ್ಟು ಗೋರಿಕಾಯಿನ ಸುರಿದಾಗ ಅಂಗಡಿಯವರೆಲ್ಲ ಶಾಕ್ ಆಗ್ತಾರೆ. ಏನು 40 ರೂಪಾಯಿಗೆ 4 ಲಕ್ಷ ಕೊಡ್ತಾರಾ, ಏನು ತಮಾಷೆ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಸರ್ ಇಲ್ಲ ಅದು ಮಿಸ್ಸಾಗಿ ತಂದುಬಿಟ್ಟೆ ಅಂದಾಗ, ಹುಷಾರು ಮುಂದೆ ಹೋಗಿ ಅವರೆಕಾಯಿ ತೊಗೊಬಂದಿರಾ ಅಂತ ಹೇಳಿ ಒಡವೆ ಅಂಗಡಿಯವರು ರೇಗಿಸ್ತಾ ಇರ್ತಾರೆ. ಈ ಕಡೆ ಶಾಂತಿ ಮನೋಜ್ ಬರೋ ದಾರಿನೇ ಕಾಯ್ತಾ ಇರ್ತಾರೆ. ಅತ್ತೆ ಅಡುಗೆ ಮನೇಲಿ ನಾನೊಂದು ಬ್ಯಾಗ್ ಇಟ್ಟಿದ್ದೆ, ಆ ಬ್ಯಾಗ್ನೇನಾದರೂ ನೋಡಿದ್ರ ಅಂದಾಗ, ಹೇ ನಾನು ಯಾವ ಬ್ಯಾಗು ನೋಡಿಲ್ಲ, ಹೋಗೇ ಇಲ್ಲಿಂದ ಸುಮ್ಮನೆ ಅಂತ ಹೇಳಿ ಮೀನಾ ಮೇಲೆ ರೇಗ್ತಾ ಇರ್ತಾಳೆ. ಶಾಂತಿ ಅವಳು ಏನು ಕೇಳಿದ್ಲು, ತರಕಾರಿ ಬ್ಯಾಗ್ ನೋಡಿದ್ಯಾ ಅಂತ ಹೇಳಿದ್ದು, ಅದ್ರಲ್ಲಿ ಏನಿದೆ ಅಂದಾಗ, ಇಲ್ಲ ರೀ ನಾನು ಯಾವ ಬ್ಯಾಗ್ನೂ ಕೂಡ ನೋಡಿಲ್ಲ. ಅಲ್ವೇ ನೀನು ಮನೋಜಿಗೆ ಬ್ಲೌಸ್ ಪೀಸ್ ಕೊಡ್ತಿದ್ದೆಲ್ಲ ಅದೇ ಥರ ಬ್ಯಾಗ್ ಏನಮ್ಮ ಅಂದಾಗ, ಹೌದು ಹೋ ಡಿಕ್ಕಿ ಹೊಡೆದು ಎಕ್ಸ್ಚೇಂಜ್ ಆಗಿರಬೇಕು ಅಂತ ಹೇಳಿದಾಗ ಏನಾಯಿತು ಅಂತ ಸೂರ್ಯ ಕೂಡ ಅಲ್ಲಿಗೆ ಬಂದಾಗ, ಅದು ಬ್ಲೌಸ್ ಪೀಸು ನಾನು ಯಾರಿಗೂ ಕೊಡಲ್ಲ, ನನ್ನ ಮಗನಿಗೆ ಕೊಡೋದು ಅಂತ ಹೇಳಿದಾಗ, ಪರವಾಗಿಲ್ಲ ನಾನು ಹೋಗೋ ರೋಡಲ್ಲೂ ಟೈಲರಿಂಗ್ ಶಾಪ್ ಇದೆ, ಅಲ್ಲೇ ಹೋಗಿ ಕೊಡ್ತೀನಿ ಕೊಡಿ ಅಂತ ಹೇಳಿದರು ಕೂಡ ಶಾಂತಿ ಯಾರಿಗೂ ಕೂಡ ಕೊಡ್ತಾ ಇರಲ್ಲ, ಯಾಕೆಂದರೆ ಅದರಲ್ಲಿ ಒಡವೆ ಇರುತ್ತೆ. ಇನ್ನು ಈ ಕಡೆ ಸೂರ್ಯ ಅದನ್ನು ಹಿಂಸೆ ಮೇಲೆ ಕಿತ್ಕೊಳ್ಳೋಕೆ ಹೋಗ್ತಾನೆ. ಇಲ್ಲ ಇಲ್ಲ ನಿನ್ನ ಬ್ಲೌಸ್ ನಾನೇ ಹೊಲಿಸ್ಬೇಕು, ನಾನೇ ಹೊಲಿಸ್ತೀನಿ ಕೊಡಿಲಿ ಅಂತ ಹೇಳಿ ಶಾಂತಿ ಕೈಯಿಂದ ಕಿತ್ಕೊಳ್ಳೋಕೆ ಹೋದರೂ ಕೂಡ ಶಾಂತಿ ಕೊಡ್ತಾ ಇರಲ್ಲ. ನಾನು ಕೊಡಲ್ಲ ನಾನು ಕೊಡಲ್ಲ ಅಂತ ಹಠ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಮನೋಜು ಕೂಡ ತರಕಾರಿ ಬ್ಯಾಗ್ ತೊಗೊಂಡು ಓಡೋಡ್ ಬರ್ತಾನೆ. ಅಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.